Hey hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮೇಯ್ನ್ ಮ್ಯಾಟ್ರ್ ಬಂದುಬಿಟ್ಟು ಫ್ರೆಂಡ್ಸ್, ನಾನು ಡೈರೆಕ್ಟಾಗಿ ಮ್ಯಾಟ್ರ್ ಬಂದುಬಿಡ್ತೀನಿ, ಓಕೆನಾ? ಏನು ಅಂತ ಅಂದರೆ, hamster kombatನ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತೀರಾ, ಆದರೆ ಅದರಲ್ಲಿ ಇನ್ನೂ ಕೂಡ ಯಾರೋ ಅರ್ನಿಂಗ್ಸ್ ಮಾಡೋದಾರು ಇರ್ತೀರಾ. ಆದರೆ ಅರ್ನಿಂಗ್ಸ್ ಮಾಡೋಕ್ಕೆ ನಿಮಗೆ ಕಾಯಿನ್ಸ್ಗಳಿರಬೇಕು. ಅಮೌಂಟು ವಿತ್ಡ್ರಾ ಆಪ್ಷನ್ಸ್ಗಳು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಆದರೆ ನಮ್ಮ ಹತ್ರ ಕಾಯಿನ್ಸ್ಗಳಿತ್ತು ಅಂತಂದರೆ ತುಂಬಾ ಈಸಿ ಆಗುತ್ತೆ ನಾವು ದುಡ್ಡು ಮಾಡ್ಕೊಳ್ಳೋದಕ್ಕೆ, ಓಕೆನಾ? ಅವರು ದುಡ್ಡು ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಓಕೆನಾ? ಆದರೆ ಕಾಯಿನ್ಸ್ಗಳನ್ನ ನೀವು ಮಡಿಕೊಳ್ಳೋದನ್ನ ಮಡಿಕೊಂಡಿರಿ, ಓಕೆನಾ? ನಾನು ನೀವು ನಂಬಿ ಬಿಡಿ, ನಾನು ಇದುವರೆಗೂ ಕೂಡ ಒಂದು ದಿನಾನೂ ಕೂಡ ಯಾರು ಕೂಡ ರೆಫರ್ ಮಾಡಿಲ್ಲ, ಯಾರದೇ ಯಾರ ಕಾರಣಕ್ಕೂ ಅಷ್ಟೊಂದು ರಿಸ್ಕ್ ತಗೊಂಡಿಲ್ಲ ಆ ಒಂದು ಅಪ್ಲಿಕೇಶನಲ್ಲಿ ನಾನು ಅರ್ನಿಂಗ್ಸ್ ಮಾಡೋದಕ್ಕೆ. ಯಾವ ರೀತಿಯಾಗಿ ನಾನು ಅರ್ನಿಂಗ್ಸ್ ಮಾಡಿದೆ ಅಂತ ಅಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೂ ಒಂದು ಸಲ ಒಂದು ದಿನನೂ ಕೂಡ ನಾನು ಈ ಅಪ್ಲಿಕೇಶನ್ಗೋಸ್ಕರ ಅಷ್ಟೊಂದು ಟೈಮ್ ಇನ್ವೆಸ್ಟೇ ಮಾಡಿಲ್ಲ, ಓಕೆನಾ? ಆ ಇರೋ ಈ ಒಂದು hamster kombat application ಏನಿದೆ ಅದನ್ನು ಬಳಸ್ಕೊಂಡೇ ನಾನು ಇದುವರೆಗೂ ಕೂಡ ಕಾಯಿನ್ಸ್ಗಳನ್ನ ಅರ್ನ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಯಾವ ರೀತಿಯಾಗಿ ಅರ್ನ್ ಮಾಡ್ಕೊಂಡು ನೋಡ್ತಾ ಇರ್ಬೋದು. ನನಗೆ ಮಿನಿಮಮ್ ಒಂದೊಂದು ಒಂದು ಟ ಗಂಟೆಗೆ ಪ್ರಾಫಿಟ್ ಎಷ್ಟು ಬರುತ್ತೆ ಅಂತ ನೀವು ಕೇಳೋದೇ ಆದರೆ, ಈಗ ಏನು ಬ ನೋಡ್ತಾ ಇದ್ದೀರಾ, ಇನ್ನೂರ ಇಪ್ಪತ್ತು ಐವತ್ತೈದು ಪಾಯಿಂಟ್ ಫೋರ್ ತ್ರೀ ಕೆ ಏನಿದೆ, ಎರಡೂವರೆ ಲಕ್ಷ ಅಷ್ಟು ಕಾಯಿನ್ಸ್ಗಳು ನನಗೆ ಬರ್ತಾ ಹೋಗುತ್ತೆ ಪರ್ ಅವರ್ಗೆ, ಓಕೆನಾ? ನೀವು ಕೂಡ ಯಾವ ರೀತಿಯಾಗಿ ಈ ರೀತಿ ಕಾಯಿನ್ಸ್ಗಳನ್ನ ಕ್ಲೈಮ್ ಮಾಡ್ಕೊಳ್ಳೋದನ್ನ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ದೀರ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಲವಂತ ಇಲ್ಲ, ಓಕೆನಾ? ಫ್ರೆಂಡ್ಸ್, ನೀವು ಡೈಲಿ ಕೂಡ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಡೈಲಿ ರಿವಾರ್ಡ್ಸ್ ಅಂತ ನೀವು ನೋಡೇ ನೋಡ್ತೀರಾ, ಓಕೆನಾ? ನಾನು ಒಂದಿನನೂ ಕೂಡ ಟೆನ್ ಡೇಸ್ಗಳನ್ನ ಕಂಪ್ಲೀಟ್ ಮಾಡಿಲ್ಲ. ಐದು ದಿನಕ್ಕೆ ಬರ್ತೀನಿ, ಐದನೇ ದಿನ ನಾನು ಮರ್ತ್ಕೊಂಡು ಬಿಡ್ತೀನಿ, ಆವಾಗ ತಿರ್ಗಾ ಸ್ಕಿಪ್ ಆಗುತ್ತೆ, ತಿರ್ಗಾ ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಆದರೆ ನಾನು ಇರುವಂತಹ ಕಾಯಿನ್ಸ್ಗಳನ್ನೇ ಬಳಸ್ಕೊಂಡು ಡೈಲಿ ಏನು ಮಾಡುವೆ ಅಂತಂದರೆ, ಇಲ್ಲಿ ಡೈಲಿ ಕಾಮ್ ಅಂತ ಒಂದು ಅಪ್ಲಿ ಆಪ್ಷನ್ ಇದೆಯಲ್ಲ, ಇಲ್ಲಿ ಬಂದುಬಿಟ್ಟು ಕೆಲವೊಂದು ಪ್ರಾಡಕ್ಟ್ಗಳನ್ನ ನಾವು ಬೈ ಮಾಡಬೇಕಾಗುತ್ತೆ, ಓಕೆನಾ? ಇವಾಗೆಲ್ಲ ಜಾಸ್ತಿ ಇದೆ, ಓಕೆನಾ? ಪ್ರತಿಯೊಂದು ದಿನವೂ ಕೂಡ ನನ್ನ ಹತ್ರ ಕಾಯಿನ್ಸ್ಗಳು ಎಷ್ಟಿರುತ್ತೋ, ಇವಾಗ ಎರಡು ಇಲ್ಲಿ ಟೂ ಮಿಲಿಯನ್ ಇದೆ ಕಾಯಿನ್ಸ್ಗಳು ನನ್ನ ಹತ್ರ, ಓಕೆನಾ? ಅಷ್ಟು ಕಾಯಿನ್ಸ್ನು ಕೂಡ ನಾನು ಒಂದೇ ದಿನ ಇನ್ವೆಸ್ಟ್ ಮಾಡಿಬಿಡ್ತಿದ್ದೆ, ಓಕೆನಾ? ಅಷ್ಟು ಕಾಯಿನ್ಸ್ಗಳನ್ನು ಕೂಡ ಬೈ ಮಾಡ್ಕೊಬಿಡ್ತಿದ್ದೆ. ಯಾವ ರೀತಿ ಅಂತ ನೀವು ಕೇಳೋದಾದ್ರೆ, ಉದಾಹರಣೆಗೆ ಇದನ್ನು ನಾನು ಬೈ ಮಾಡ್ತು ಅಂದರೆ ಗಂಟೆಗೆ ಇನ್ನೂರ ತೊಂಬತ್ನಾಲ್ಕು ಕಾಯಿನ್ಸ್ಗಳು ನನಗೆ ಸಿಗ್ತಾ ಹೋಗುತ್ತೆ. ಇದೇ ರೀತಿ ನಾನು ಇದನ್ನೇ ಒಂದು ಸಲ ಎರಡು ಸಲ ಪರ್ಚೇಸ್ ಮಾಡಿಬಿಟ್ರೆ ಮುಗ್ದೇ ಹೋಯ್ತು, ಓಕೆನಾ? ಒಂದು ಎರಡು ಮೂರು ಸಲ ಇದನ್ನೇ ಪರ್ಚೇಸ್ ಮಾಡ್ತು ಅಂತಂದರೆ ನನಗೆ ಕಾಯಿನ್ಸ್ಗಳು ತುಂಬಾ ಸಿಗ್ತಾ ಹೋಗುತ್ತೆ, ಓಕೆನಾ? ಇವಾಗ ಒಂದು ಸ ಗಂಟೆಗೆ ಒಂದು ಸಾವಿರ ಕಾಯಿನ್ಸ್ಗಳು ಅಲ್ಲಿ ಸಿಗ್ತಾ ಹೋಗುತ್ತೆ. ಇದೇ ರೀತಿ ಪ್ರತಿಯೊಂದು ಪ್ರಾಡಕ್ಟ್ಗಳನ್ನು ಕೂಡ ನೀವು ಬೈ ಮಾಡ್ತಾ ಹೋಗ್ಬೋದು, ಓಕೆನಾ? ಸ್ಪೆಷಲಾಗಿ ಏನಾದರೂ ಬೇಕು, ಇನ್ನೂ ಕೂಡ ನನ್ನ ಹತ್ರ ಜೈಸ್ ಜಾಸ್ತಿ ಕಾಯಿನ್ಸ್ಗಳು ಇತ್ತು ಅಂದಾಗ ನೀವು ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಆಪ್ಷನ್ಸ್ಗಳಿದೆ. ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಪ್ರಾಫಿಟ್ ಅವರು ಒಂದು ಪರ್ ಅವರ್ಗೆ ಎರಡು ಲಕ್ಷ ಸಾರಿ ಎರಡು ಸಾವಿರದ ಆರುನೂರು ಚಿಲ್ಲರೆ ನಿಮಗೆ ಕಾಯಿನ್ಸ್ಗಳು ಸಿಗ್ತಾ ಹೋಗುತ್ತೆ. ಒಂದು ಟೂ ಕೆ ಅಂತ ತಿಳ್ಕೊಳ್ಳಿ, ಓಕೆನಾ?
ಸಿಗ್ತಾ ಹೋಗುತ್ತೆ, ಓಕೆನಾ? ಎರಡೂವರೆ ಸಾವಿರ ಕಾಯಿನ್ಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ನಾನು ಈ ರೀತಿ ಬೈ ಮಾಡ್ಕೊಳ್ತೀನಿ, ಓಕೆನಾ? ನೀವು ಇವಾಗ ಪರ್ ಅವರ್ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಇಲ್ಲಿ ಒಂದು ಸಿಂಬಲ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ, ಓಕೆನಾ? ಇಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ನೀವು ಗಂಟೆಗೆ ಎಷ್ಟನ್ನು ನೀವು ಅರ್ನ್ ಮಾಡ್ತೀರಾ ಅಂತ ಅಲ್ಲಿ ಆ ಒಂದು ಬಾಕ್ಸ್ನಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಅತಿ ಹೆಚ್ಚು ಕಾಯಿನ್ಸ್ಗಳನ್ನ ನೀವು ಇಲ್ಲೇ ಅರ್ನ್ ಮಾಡ್ಕೋಬೋದು. ಯಾರಿಗೂ ಕೂಡ ರೆಫರ್ ಮಾಡೋದಕ್ಕೆ ಹೋಗಬೇಡಿ. ನಾನು ಯಾವುದೇ ಕಾರಣಕ್ಕೂ ಕೂಡ ಇದುವರೆಗೂ ಕೂಡ ಒಂದು ರೆಫರು ಕೂಡ ಮಾಡಿಲ್ಲ, ಎಷ್ಟೊಂದು ರಿಸ್ಕೇ ತಗೊಂಡಿಲ್ಲ ಅಪ್ಲಿಕೇಶನಲ್ಲಿ ಇಷ್ಟು ಕಾಯಿನ್ಸ್ಗಳನ್ನ ಅರ್ನ್ ಮಾಡೋದಕ್ಕೆ, ಓಕೆನಾ? ನೀವೇನಾದ್ರು ಒಂದು ಮಿಲಿಯನ್ ಕಾಯಿನ್ಸ್ಗಳನ್ನ ಅರ್ನ್ ಮಾಡ್ತು ಅಂತಂದರೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಡೈಲಿ ಕಾಂಬೋ ಅಂತ ಒಂದು ಐದು ಮಿಲಿಯನ್ದು ಒಂದು ಸಿಂಬಲ್ ಕಾಣಿಸ್ತಾ ಇದೆಯಲ್ಲ, ಅದು ನಿಮಗೆ ಎನೇಬಲ್ ಆಗುತ್ತೆ. ಅದಾದ ನಂತರ ನೀವು ಕಾಯಿನ್ಸ್ಗಳನ್ನ ಇನ್ನೂ ಹೆಚ್ಚಾಗಿ ಅರ್ನ್ ಕೂಡ ಮಾಡ್ಕೋಬೋದು, ಓಕೆನಾ? ಇದು ಇವತ್ತಿನ ಈ ಒಂದು ಕಂಟೆಂಟ್ ಆಗಿರುತ್ತೆ, ಓಕೆನಾ? ಈ ರೀತಿ ಡೈಲಿ ಬಂದ್ಬಿಟ್ಟು ನಿಮ್ಮ ಈ ಥರ ಇರುವಂತಹ ಕಾಯಿನ್ಸ್ಗಳನ್ನ ಇಲ್ಲಿ ಬಂದು ಬೈ ಮಾಡ್ಕೊಳ್ಳಿ, ಓಕೆನಾ? ತುಂಬ ಇರುತ್ತೆ, ಮಾರ್ಕೆಟ್ ಇದೆ, ಲೀಗಲ್ ಇದೆ, ವೆಬ್ ತ್ರೀ ಇದೆ. ಇಲ್ಲಿ ಬಂದುಬಿಟ್ಟು ತುಂಬ ಕಾಯಿನ್ಸ್ಗಳನ್ನ ನೀವು ಅರ್ನ್ ಮಾಡ್ಕೋಬೋದು, ಓಕೆನಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಾಯಿನ್ಸ್ಗಳನ್ನ ನೀವು ಯೂಸ್ ಮಾಡ್ಕೋಬೋದು ಆರಾಮಾಗೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಾನು ನಿಮಗೆ ಸಜೆಸ್ಟ್ ಮಾಡುವಂಥದ್ದು, ಆದಷ್ಟು ಡೈಲಿ ರಿವಾರ್ಡ್ ಏನಿರುತ್ತೆ ಇದನ್ನು ಆದಷ್ಟು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇದರಿಂದನೂ ಕೂಡ ನಿಮಗೆ ತುಂಬ ಕಾಯಿನ್ಸ್ಗಳು ಸಿಗ್ತಾ ಹೋಗುತ್ತೆ ಕೆಲವೊಂದು ಟೈಮ್. ಅದರಿಂದಾಗಿ ಇದನ್ನು ಯೂಸ್ ಮಾಡ್ಕೊಳ್ಳಿ ತುಂಬ ಚೆನ್ನಾಗಿ, ಓಕೆನಾ? ಈ ರೀತಿ ಕಾಯಿನ್ಸ್ಗಳನ್ನ ನೀವು ಕೂಡ ಮಾಡ್ಕೋಬೋದು. ನೋಡಿ, ನಾನು ಟ್ಯಾಪ್ ಮಾಡಿದೆ ಮಿನಿಮಮ್ ಒಂದು ಹದಿಮೂರು ಸಿಗ್ತಾ ಹೋಗುತ್ತೆ, ಓಕೆನಾ? ಇದನ್ನು ಕೂಡ ಯಾವ ರೀತಿಯಾಗಿ ಬೂಸ್ಟ್ ಮಾಡ್ಕೊಳ್ಳೋದು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಕಾಯಿನ್ಸ್ಗಳು ಕಾಯಿನ್ಸ್ಗಳನ್ನ ಅರ್ನ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನೀವು ಕೂಡ ಇದೇ ರೀತಿ ಟ್ರಿಕ್ನ ಯೂಸ್ ಮಾಡಿಕೊಂಡು ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಸ ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye friends.